ಸ್ಥಳೀಯ ಮಾಧ್ಯಮದ ಮಿತ್ರರೇ ಇವತ್ತಿನ ಕಾರ್ಯಕ್ರಮ ವಿಶೇಷವಾಗಿ ಭಾಗದ ಜನಪ್ರಿಯ ಶಾಸಕರು ನನಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಮಂಜಣ್ಣ ಅವರು ಇತ್ತೀಚೆಗೆ ಆನಂದ್ ರೆಡ್ಡಿ ಅಣ್ಣ ಅವರ ಮೊಮ್ಮಗಳ ಒಂದು ಕಾರ್ಯಕ್ರಮ ಕೂಡ ನನಗೆ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ಅಪಾನವನ್ನು ಕೊಟ್ಟಿದ್ದೆ ನಾಮಕರಣದ ಹಿನ್ನೆಲೆಯಲ್ಲಿ ಭೇಟಿಯನ್ನು ಕೊಟ್ಟಿದ್ದೆ ಇವತ್ತು ಕೂಡ ಅವರ ಮನೆಯ ಕಾರ್ಯಕ್ರಮಕ್ಕೆ ಇತ್ತೀಚೆಗೆ ನವದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಕೇಂದ್ರದ ಸಚಿವರು ಮಾನ್ಯ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಇವತ್ತಿನ ದಿನ ಅವರ ಕಾರ್ಯಕ್ರಮಕ್ಕೆ ಕರೆತರಲು ಅಂತಕ್ಕಂತಹ ಸಾಕಷ್ಟು ಅಪೇಕ್ಷೆಗಳನ್ನ ಇಟ್ಕೊಂಡಿದ್ರು ಆದರೆ ಸ್ವಲ್ಪ ಸಮಯದ ಒತ್ತಡದಿಂದ ಅವರು ಬರಲಿಕ್ಕಾಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಮಂಜಣ್ಣ ಅವರು ರೆಡ್ಡಿ ಅಣ್ಣ ಅವರು ಜೊತೆಯಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಅವರು ಕೂಡ ಇವತ್ತಿದ್ದಾರೆ ಎಂ ಪಿ ಅವರು ಮಲ್ಲೇಶ್ ಬಾಬಣ್ಣ ಅವರು ಗೋವಿಂದರಾಜಣ್ಣ ಅವರು ಬಹಳ ಮುಖ್ಯವಾಗಿ ಮುಡುಬಾಗಲ್ ತಾಲೂಕಿನ ಎಲ್ಲ ಪಕ್ಷದ ಬೇರುಗಳು ಸ್ಥಳೀಯ ಮುಖಂಡರುಗಳು ಕಾರ್ಯಕರ್ತ ಬಂಧುಗಳು ಅಭಿಮಾನಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನಮಗೆ ಬಹಳ ಪ್ರೀತಿಯಿಂದ ಆಧಾರದ ಒಂದು ಸ್ವಾಗತವನ್ನು ಕೊಟ್ಟಿದ್ದಾರೆ ಬಹುಶಃ ಮುಳುಭಾಗಲಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ನಮ್ಮ ಪಕ್ಷದ ಶಾಸಕರು ಮಂಜಣ್ಣ ಅವರು ಇವತ್ತು ಆಡಳಿತ ಪಕ್ಷದಲ್ಲಿ ಹಿಂದೆ ಹೋದರೂ ಕೂಡ ಅವರ ಕಾರ್ಯವೈಖರಿ ಜೊತೆಯಲ್ಲಿ ಜನ ಅವರ ಮೇಲೆ ಏನೊಂದು ವಿಶ್ವಾಸವನ್ನು ಇಟ್ಟು ಮತ ಕೊಟ್ಟಿದ್ದಾರೆ ಆ ವಿಶ್ವಾಸಕ್ಕೆ ತಕ್ಕಂತೆ ಅವರ ನಡವಳಿಕೆಗಳು ಅಧಿಕಾರ ಇವತ್ತು ನಮಗೆ ಶಾಸಕ ಸ್ಥಾನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಒಂದು ಕಡೆ ಅಂದರೆ ಇನ್ನೊಂದು ಕಡೆ ಅನುದಾನದ ಕೊರತೆಗಳು ಏನೇ ಇದ್ದರೂ ಕೂಡ ಅವೆಲ್ಲವನ್ನ ಇವತ್ತು ಸರಿದೂಗಿಸ್ಕೊಂಡು ಪ್ರತಿನಿತ್ಯ ಕ್ಷೇತ್ರದ ಜನತೆಯ ಒಂದು ಒಡ್ನಾಟದಲ್ಲಿದ್ದು ಕ್ಷೇತ್ರದ ಸರ್ವೋತ್ತಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಜೊತೆಯಲ್ಲಿ ಇವತ್ತು ಬಹುಮುಖ್ಯವಾಗಿ ಅವರು ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಅವರು ಕೂಡ ಬಹಳ ಪರ್ಸನಲ್ ಆಗಿ ನಿಮ್ಮೆಲ್ಲರಿಗೂ ವ್ಯಕ್ತಪಡಿಸಿದ್ದಾರೆ ದೀಪಾವಳಿ ಹಬ್ಬ ಅಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದು ಬೆಳಕನ್ನು ಮೂಡಿಸುವ ನಂಬಿಕೆ ಹಬ್ಬ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ನಂಬಿಕೆಯನ್ನು ಇಟ್ಕೊಂಡಿದ್ದೇವೆ ಈ ಬಾರಿ ಈ ವರ್ಷ ವಿಶೇಷವಾಗಿ ರೈತರಿಗೆ ಅದರಲ್ಲೂ ಒಳ್ಳೆಯ ಮಳೆ ಬೆಳೆ ಎಲ್ಲವೂ ಕೂಡ ಆಗಿ ಜೊತೆಯಲ್ಲಿ ಮಕ್ಕಳು ಯುವಕರು ಎಲ್ಲ ಸಮುದಾಯ ಜಾತಿ ವರ್ಗ ಧಮ ಧರ್ಮದವ್ರಿಗೂ ಕೂಡ ಇವತ್ತು ಏನು ನಾವು ಇಲ್ಲಿ ಗಣೇಶನ ಸನ್ನಿಧಿ ಕುರುಡುಮಲೆ ಗಣೇಶನ ಸನ್ನಿಧಿ ಭಾಳ ಒಂದು ನಂಬಿಕೆಯ ಒಂದು ಸ್ಥಳ ನಮ್ಮ ಕಳೆದ ಚುನಾವಣೆ ಸಂದರ್ಭದಲ್ಲೂ ಕೂಡ ಕುರುಡುಮಲೆ ಗಣೇಶನ ಸನ್ನಿಧಿಯಲ್ಲಿ ಇವತ್ತೇನು ದೇವಮೂಲೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದೇವೆ ಅಚಲವಾದಂಥ ನಂಬಿಕೆಯನ್ನು ಹಾಗಾಗಿ ಆ ಗಣೇಶನ ಒಂದು ಆಶೀರ್ವಾದ ಸದಾಕಾಲ ತಾಲೂಕಿನ ಜನತೆ ಮೇಲೆ ಮತ್ತು ರಾಜ್ಯದ ಜನತೆ ಮೇಲೆ ಇರಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನ ಕೋರ್ಕೊಳ್ತಾ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಮ್ಮ ಪಕ್ಷದ ಮುಖಂಡರಿಗೆ ಕಾರ್ಯಕರ್ತರಿಗೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಜನರೊಂದಿಗೆ ಜನತಾದಳ ಮುಳುಗೊಳ್ಳುತ್ತೆ ಸರ್ ಜನರೊಂದಿಗೆ ಜನರದಲ್ಲ ಮಂಗವಾರ ನವೆಂಬರು ಮೂವತ್ತನೇ ತಾರೀಕು ಈಗಾಗಲೇ ದಿನಾಂಕವನ್ನು ನಿಗದಿಪಡಿಸ್ಕೊಂಡಿದ್ದಾರೆ ಅವರು ಮತ್ತು ಈ ಭಾಗದ ಎಲ್ಲ ಸ್ಥಳೀಯ ಮುಖಂಡರ ಜೊತೆ ಕೂತು ಚರ್ಚೆ ಮಾಡಿ ದಿನಾಂಕ ಅಧಿಕೃತವಾಗಿ ಇವತ್ತು ಬಹುಶಃ ತಿಳಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ ಭಾಳ ದಿನಗಳಿಂದ ನಡೀಬೇಕಾಗಿತ್ತು ಮಳೆಗಾಲ ಇತ್ತು ಆ ಸಂದರ್ಭದಲ್ಲಿ ಮತ್ತೆ ಜೊತೆಯಲ್ಲಿ ಕುಮಾರಣ್ಣವರು ಬರಬೇಕು ಬಹಳ ಅಪಾರ ಸಂಖ್ಯೆಯಲ್ಲಿ ಇವತ್ತು ಜನಸಾಗರವನ್ನು ಕಾಣಲಿಕ್ಕಿದೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿವರೆಗೂ ಕೂಡ ಒಂದು ಸ್ವಲ್ಪ ಮಾಡಲಿಕ್ಕೆ ತಡ ಆದರೂ ಕೂಡ ಮಂಜನ ಭಾವನೆ ಅದೊಂದು ಇದ್ದಿದ್ದು ಹಾಗಾಗಿ ಇವತ್ತು ಎಲ್ಲ ಸ್ಥಳೀಯ ಮುಖಂಡರ ಜೊತೆ ಕೂತು ಚರ್ಚೆ ಮಾಡಿ ನವೆಂಬರ್ ಮೂವತ್ತನೇ ತಾರೀಕು ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಜೊತೆ ಜೊತೆಯಲ್ಲಿ ಸ್ಥಳೀಯವಾಗಿ ಸಾಕಷ್ಟು ಚುನಾವಣೆಗಳು ಎರಡು ಎರಡೂವರೆ ವರ್ಷದಿಂದ ಏನು ನಡೆದಿದೆ ಎಲ್ಲ ಚುನಾವಣೆಗಳಲ್ಲೂ ಒಂದು ಮೇಲುಗೈಯನ್ನು ಸಾಧಿಸಿ ಒಂದು ಹಿಡಿತವನ್ನು ಸಾಧಿಸಿ ಎಲ್ರಿಗೂ ಕೂಡ ಇವತ್ತು ಅಧಿಕಾರವನ್ನು ತಂದುಕೊಳ್ಲಿಕ್ಕೆ ಇವತ್ತು ಪ್ರಾಮಾಣಿಕವಾಗಿ ಭಾಗದ ಶಾಸಕರು ಎಲ್ಲ ಸ್ಥಳೀಯ ಮುಖಂಡರ ಜೊತೆ ಕೂತು ಆ ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಬಹುಶಃ ಅವತ್ತಿನ ದಿನ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಅದು ಕುಮಾರಣನ ಕೇಲೇ ಮಾಡಿಸಬೇಕು ಅಂತಕ್ಕಂಥದ್ದು ಅವರ ಮನಸ್ಸಿನಲ್ಲಿ ಏನೊಂದು ವಿಷಯ ನೀಡಿದ್ದು ಅದರ ಪ್ರಕಾರವಾಗಿ ನವೆಂಬರ್ ಮೂವತ್ತನೇ ತಾರೀಕು ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಭಾನುವಾರವೇ ಬೀಳೋದ್ರಿಂದ ನಿಮ್ಮ ಸಮಯನೂ ಕೂಡ ನೋಡಿ ನಿಗದಿ ಮಾಡಬೇಕು ಅಂತ ಹಾಗಾಗಿ ಭಾನುವಾರ ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು ದಯಮಾಡಿ ತಾವೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ನಮ್ಮನೆ ಕುಮಾರಣ್ಣ ಅವ್ರಿಗೂ ಕೂಡ ಆಶೀರ್ವಾದವನ್ನು ಮಾಡಬೇಕು ಸುಮ್ಮಜಣ್ಣವ್ರ ಆಶೀರ್ವಾದವನ್ನು ಮಾಡಬೇಕು ಅಂತ ನಮ್ಮ ಪಕ್ಷದಲ್ಲಿ ಯಾವ ಹುದ್ದೆ ಕೊಡಬೇಕು ಆನಂದ್ ರೆಡ್ಡಿ ಅಣ್ಣವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದ್ ಕಡೆ ಮಂಜಣ್ಣ ಅವ್ರ ಮೇಲೆ ಇರ್ತಕ್ಕಂಥ ಪ್ರೀತಿ ಮತ್ತೊಂದು ಕಡೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ಗೌರವ ಇವೆಲ್ಲವನ್ನ ಅವರ ಮನಸ್ಸಲ್ಲಿ ಏನು ಇಟ್ಕೊಂಡಿದ್ರು ಮಂಜಣ್ಣ ಅವ್ರ ಜೊತೆ ಇವತ್ತು ಬಹಳ ಈ ಭಾಗದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಆನಂದ್ ರೆಡ್ಡಿ ಸಾಹೇಬರು ನಮ್ಮ ಪಕ್ಷಕ್ಕೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಇಲ್ಲಿ ಯಾರು ಕೂಡ ನಮ್ಮ ಪಕ್ಷದಲ್ಲಿ ನಾವು ಇಡೀ ರಾಜ್ಯವ್ಯಾಪ್ತಿ ಟೂರ್ ಮಾಡಿದಾಗಲೂ ಕೂಡ ನಾನು ಒಂದು ಗಮನಿಸಿದ್ದು ನಮ್ಮ ಪಕ್ಷದಲ್ಲಿ ಭಾಳ ಜನ ಅದರಲ್ಲೂ ನಾನು ವಿಶೇಷವಾಗಿ ಮುಳುಬಾಗಲೇ ಹೇಳ್ತಕ್ಕಂಥದ್ದಾದರೆ ಇದು ಒಂದು ರೀತಿ ಜನತೆಯಲ್ಲ ಪಕ್ಷದ ಭದ್ರಕೋಟೆ ಇದೆ ಯಾರು ಕೂಡ ಹೆಚ್ಚು ಅಪೇಕ್ಷೆಗಳು ಇಟ್ಕೊಳ್ದಿರ ಪಕ್ಷದ ಪರವಾಗಿ ನಿರಂತರವಾಗಿ ದುಡಿತಾ ಕೆಲಸವನ್ನು ಮಾಡ್ಕೊಂಬಂದಿದ್ದಾರೆ ಆನಂದ್ ರೆಡ್ಡಿ ಅವರು ಕೂಡ ನಮ್ಮ ಜೊತೆಗೆ ಇರ್ತಕ್ಕಂಥದ್ದು ಒಂದು ದೊಡ್ಡ ಶಕ್ತಿಲಿ ನಮ್ಮ ಹತ್ರ ಬಂದಿದ್ದಾರೆ ಹಾಗಾಗಿ ಎಲ್ಲ ಮುಖಂಡರುಗಳು ಒಂದು ದಟ್ಟಿ ಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಪಕ್ಷ ಜನ ಒಂದು ದಿನ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಅವತ್ತು ಯಾರ್ಯಾರಿಗೆ ಯಾವ ಯಾವ ಸ್ಥಾನಮಾನ ಕೂರಿಸಬೇಕು ಅಂತಕ್ಕಂಥದ್ದು ಪಕ್ಷದ ವರಿಷ್ಠರು ಇದ್ದಾರೆ ಇಲ್ಲಿ ಮಂಜಣ್ಣವರು ಇದ್ದಾರೆ ಮತ್ತೆ ರೀತಿಯ ನಾಯಕರುಗಳು ಇದ್ದಾರೆ ಎಲ್ಲರೂ ಕೂತು ತೀರ್ಮಾನವನ್ನು ಮಾಡ್ತಾರೆ ರಾಜ್ಯದಲ್ಲಿ ಯಜಮಾನ ಇರ್ಬೋದು ತಪ್ಪಿರೋದಿರ್ಬೋದು ಹಾಗೆ ಆರ್ ಎಸ್ ಎಸ್ ಬಗ್ಗೆ ರಾಜ್ಯದಲ್ಲಿ ನಿಮಗೆ ಗೊತ್ತಿದೆ ಈಗ ಐ ಟಿ ಬಿ ಟಿ ಬಗ್ಗೆ ನೀವು ಮಾತನಾಡ್ತಕ್ಕಂಥದ್ದಾದರೆ ಬೆಂಗಳೂರು ನಗರದಲ್ಲಿ ಐ ಟಿ ಬಿ ಟಿ ಸೆಕ್ಟ್ರ್ನ ಬೇರೆ ರಾಜ್ಯಕ್ಕೆ ಹೋಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ಕರೆ ತಗೊಂಡು ಬರಲಿಕ್ಕೆ ಅವತ್ತಿನ ಅಂದಿನ ಹೋರಾಟಕ್ಕೆ ಮೂಲ ಪುರುಷ ಸನ್ಮಾನ್ಯ ದೇವೇಗೌಡರು ಸೇಬರು ಹೇಗೆ ಅಂತ ಕೇಳಿದ್ರೆ ಬಹುಶಃ ಬಹುತೇಕ ಭಾಳ ಪ್ರೆಸ್ ಮೀಟ್ಗಳಲ್ಲಿ ಹೇಳಿದ್ದೇನೆ ಹತ್ತು ವರ್ಷಗಳ ಕಾಲ ಐ ಟಿ ಬಿ ಟಿ ಸೆಕ್ಟ್ರಿಗೆ ಟ್ಯಾಕ್ಸ್ ಹಾಲಿಡೆಯನ್ನು ಡಿಕ್ಲೇರ್ ಮಾಡ್ತಾರೆ ಅಂದರೆ ನಿಮಗೆ ಅದು ಹತ್ತು ವರ್ಷಗಳ ಕಾಲ ಟ್ಯಾಕ್ಸೇ ಇಲ್ಲ ನೀವು ದಯವಿಟ್ಟು ಇಲ್ಲಿ ಬೆಂಗಳೂರಿಗೆ ಬರಬೇಕು ಅಂತಕ್ಕಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಕೊಡುವ ಮೂಲಕ ಅವರಿಗೆ ಆಹ್ವಾನವನ್ನು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸ್ಯಾಮ್ ಆದರೆ ಇತ್ತೀಚೆಗೆ ತಾವು ಏ ಹಬ್ಬ ಏನಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಹಬ್ಬ ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತೇನು ಸ್ಥಾಪನೆ ಆಗಬೇಕಾಗಿತ್ತು ಅದು ಗೂಗಲ್ನ ಬಹಳ ಒಂದು ದೊಡ್ಡ ಸಂಸ್ಥೆ ಅವರು ಇವತ್ತು ಆಂಧ್ರ ಪ್ರದೇಶಕ್ಕೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ವಾತಾವರಣ ಸೃಷ್ಟಿಯಾಗಿದೆ ಅಂತಕ್ಕಂಥದ್ದಾದರೆ ಇವತ್ತು ರಾಜ್ಯ ಸರ್ಕಾರ ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ನ ಕೊರತೆ ಎದ್ದು ಕಾಡ್ತಾ ಇದೆ ಅಂತಕ್ಕಂಥದ್ದು ನಾವು ಗಮನಿಸ್ಬೋದು ಅಷ್ಟೆಲ್ಲ ಇತ್ತೀಚೆಗೆ ನೀವೆಲ್ಲ ಪ್ರತಿನಿತ್ಯ ನೋಡಿರ್ಬೋದು ಬೆಂಗಳೂರು ನಗರದಲ್ಲಿ ಈ ಗುಂಡಿಗಳ ವಿಚಾರವಾಗಿ ಹೆಚ್ಚಾಗಿ ಚರ್ಚೆ ಇದೆ ಈಗ ನೀವು ಔಟರ್ ರಿಂಗ್ ರೋಡಕ್ಕೆ ಬಂದರೆ ಅಲ್ಲಿ ನಮ್ಮ ಪೋನ್ಮಂಗ್ಳ ಭಾಗದ ಔಟರ್ನಿಂಗ್ ರೋಡು ಎಂಟುನೂರೈವತ್ತು ಕೋಟಿಯಷ್ಟು ಅಲ್ಲಿರ್ತಕ್ಕಂಥ ಐ ಟಿ ಕಂಪ್ನಿಗಳು ಪ್ರತಿ ವರ್ಷ ಟ್ಯಾಕ್ಸನ್ನು ಕಟ್ಟುವ ಮೂಲಕ ರೆವಿನ್ಯೂಗೆ ಕಲೆಕ್ಷನ್ಗೆ ಬಹಳ ದೊಡ್ಡ ಮಟ್ಟದ ಒಂದು ಪಾತ್ರ ನಿರ್ವಹಿಸ್ತಾ ಇದ್ದಾರೆ ಆದರೆ ಅಲ್ಲಿಯೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದು ಒಂದೂವರೆ ತಿಂಗಳಿಂದ ಅಲ್ಲಿ ಆ ಕಂಪ್ನಿಯವರು ಈ ಟ್ರಾಫಿಕ್ ಸಮಸ್ಯೆ ಜೊತೆಯಲ್ಲಿ ಪ್ರತಿನಿತ್ಯ ಅಲ್ಲಿ ಮೆಟ್ರೋ ಕೆಲಸವೂ ಅರ್ಧಂಬರ್ಧ ಆಗಿದೆ ಫುಟ್ಪಾತ್ ಯಾವುದು ರಸ್ತೆ ಯಾವುದು ಯಾವುದು ಗೊತ್ತಾಗ್ತಾ ಇಲ್ಲ ನಮಗೆ ಪ್ರತಿನಿತ್ಯ ಬರ್ಲಿಕ್ಕೆ ಒಂದೂವರೆ ಗಂಟೆ ಹೋಗೋದಕ್ಕೆ ಎರಡು ಗಂಟೆ ಮನೆಗೆ ಹಾಗಾಗಿ ನಾವು ಇಲ್ಲಿಂದ ಜಾಗ ಖಾಲಿ ಮಾಡ್ತೀವಿ ಬೇರೆ ರಾಜ್ಯಕ್ಕೆ ಅಂತ ಒಂದು ಕಂಪ್ನಿಯ ಒ ಹೇಳಿದಾಗ ಉಸ್ತುವಾರಿಯ ಬೆಂಗಳೂರು ವಹಿಸ್ಕೊಂಡಿರ್ತಕ್ಕಂಥ ಮಂತ್ರಿಗಳು ರಾಜ್ಯದ ಉಪಮುಖ್ಯಮಂತ್ರಿಗಳು ನೀವು ಇರದಿದ್ರೆ ಇರ್ಬೋದು ಇಲ್ಲ ಹೋಗೋದಿದ್ರೆ ಹೋಗ್ಬೋದು ಅಂತಕ್ಕಂಥ ಮಾತನ್ನ ಆಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಈಗಿದ್ದಾಗ ಯಾವ ಕಂಪ್ನಿಗಳು ಬರ್ತವೆ ಯಾವ ಹಬ್ಬ ಮಾಡ್ತೀರಿ ನೀವು ಬೆಂಗಳೂರು ನಗರವನ್ನ ಇಷ್ಟೆಲ್ಲ ನಿಮಗೆ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ವಾತಾವರಣ ನಾನು ಹೇಳ್ತಾ ಇರೋದು ನಿಮಗೆ ವೆದರು ಬಹುಶಃ ವೆದರ್ ಕಂಡೀಷನ್ ನಮಗೇನು ಸಪೋರ್ಟ್ ಮಾಡ್ತದೆ ಆಮೇಲೆ ಜನ ಬೆಂಗಳೂರು ನಗರದಲ್ಲಿ ಬರಬೇಕು ಅಂತಕ್ಕಂಥ ಅಪೇಕ್ಷೆಯನ್ನು ಇಟ್ಕೊಂಡಿದ್ದಾರೆ ಭಾಳ ಜನ ಇವತ್ತಿಲ್ಲಿ ಬಂದಿದ್ದಾರೆ ಬೆಂಗಳೂರು ನಗರ ಅಂದರೆ ಒಂದು ರೀತಿ ಸಿಲಿಕಾನ್ ಸಿಟಿ ಅಂತ ನಾವೇನು ಕರಿತೀವಿ ಆದರೆ ಇವತ್ತು ಗುಂಡಿ ನಗರ ಆಗಿ ಪರಿವರ್ತನೆ ಹೋಗಿದೆ ಬೆಂಗಳೂರು ನಗರ ಈಗಲೂ ನೀವು ಅಷ್ಟಾಗಿ ನೋಡಿರ್ಬೋದು ಅದೆಂಥದ್ದು ರೆಗ್ಯುಲರೈಸೇಷನ್ ಅಕ್ರಮ ಸಕ್ರಮ ಬಿ ಖಾತಾಯಿಂದ ಎ ಮಾಡೋದಕ್ಕೆ ನಾಳೆ ಒಂದು ಬಿಡುಗಡೆ ಮಾಡ್ತಾಯಿದ್ದೀವಿ ದೀಪಾವಳಿ ಹಬ್ಬದ ಏನೋ ಉಡುಗೊರೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ನಲವತ್ತೈದು ಸಾವಿರ ಕೋಟಿ ಕಲೆಕ್ಷನ್ ಮಾಡಬೇಕು ಅಂತ ಬಿ ಖಾತಾ ಟು ಎ ಖಾತಾ ಯಾಕೆಂದರೆ ನಿಮ್ಗೆ ಗೊತ್ತಿದೆ ಎಸ್ ಆರ್ ರೇಟ್ಗಳು ಏನೇನಿದೆ ಪಾಪ ಯಾವಾಗಲೂ ಒಂದು ಇಪ್ಪತ್ತು ಸಾವಿರಕ್ಕೋ ಇಪ್ಪತ್ತೈದು ಸಾವಿರಕ್ಕೋ ಮೂವತ್ತು ಸಾವಿರಕ್ಕೋ ಮೂವತ್ತು ಬೈ ನಲವತ್ತು ಸೈಟನ್ನು ತಗೊಂಡಿರ್ತಕ್ಕಂಥವ್ರು ಇವತ್ತು ಕನಿಷ್ಠ ಪಕ್ಷ ಐದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಎಸ್ ಆರ್ ರೇಟ್ ಹೋಗಿದೆ ಇವತ್ತವ್ರನ್ನ ರೆಗ್ಯುಲರೈಸೇಷನ್ ಮಾಡ್ಬೇಕಂದ್ರೆ ಅವ್ರ ಸೈಟ್ ವ್ಯಾಲ್ಯೂನೇ ಅವತ್ತು ಇಪ್ಪತ್ತೈದು ಮೂವತ್ತು ಸಾವಿರ ಐವತ್ತು ಸಾವಿರ ಕೊಟ್ಟು ತಗೊಂಡವ್ರು ಇವತ್ತೈದು ಲಕ್ಷ ಹತ್ತು ಲಕ್ಷ ಅವ್ರ ಕೈಲಿ ಕಟ್ಟಿಸ್ಕೊಂಡು ಮತ್ತೆ ನಲವತ್ತೈದು ಸಾವಿರ ಕಲೆಕ್ಟ್ ಮಾಡಿ ಮತ್ತೆ ಅದ್ರಲ್ಲಿ ಪಾಪ ಅದೇನೋ ಹತ್ತು ಸಾವಿರ ಗುಂಡಿಗಳಾಗಿದೆ ಅಂತ ನ್ಯಾಷನಲ್ ಮೀಡಿಯಾನಲ್ಲಿ ನಾವು ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀವಿ ಚರ್ಚೆ ಆಗ್ತಾ ಇರ್ತೀವಿ ಗುಂಡಿ ಮುಚ್ಚಬೇಕಲ್ಲ ದುಡ್ಡಿಲ್ಲ ಅಥವಾ ಇದೆಯೋ ಇಲ್ವೋ ಗೊತ್ತಿಲ್ಲ ಅದನ್ನ ಹೇಳಕ್ಕೂ ಸಿದ್ಧ ಇಲ್ಲ ಈ ರಾಜ್ಯ ಸರ್ಕಾರ ಇಲ್ಲ ದುಡ್ಡಿದೆಯೋ ಇಲ್ವ ಅಂತಕ್ಕಂಥ ಸ್ವೇತ ಹೊಡಿಸಿ ಹೊರಡಿಸಿ ಅಂತಕ್ಕಂಥ ಸವಾಲ ಹಲವಾರು ಬಾರಿ ಕುಮಾರಣ್ಣ ಅವರ ಬಟ್ ಇಲ್ಲಿವರೆಗೂ ಅದನ್ನ ಹೇಳಕ್ ಸಿದ್ಧ ಇಲ್ಲ ಸಾವಿರ ಕೋಟಿ ಬಿಡುಗಡೆ ಮಾಡ್ತೀವಿ ಅಂತಾರೆ ಅದೇನೋ ಡೆಡ್ ಲೈನ್ ಕೊಟ್ಟಿದ್ದೀವಿ ಟೈಮ್ ಫ್ರೇಮ್ ಕೊಟ್ಟಿದೀವಿ ಟೈಮ್ ಲೈನ್ ಕೊಟ್ಟಿದ್ದೀವಿ ಅಂತಾರೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ವಿಚಾರಗಳಿದೆಯೋಣ ಮತ್ತಿನ್ನೇನು ಗ್ಯಾರಂಟಿಗಳು ಎರಡು ಸಾವಿರ ರೂಪಾಯಿ ಐದು ತಿಂಗ್ಳಿಗೆ ಬಂದಿಲ್ವಂತೆ ಆರು ಆರ್ ಗಡಿ ಮುಕ್ತ ಐದು ತಿಂಗಳು ಆರು ತಿಂಗಳು ಅಂತ ನಾವು ನೋಡ್ತಾ ಇದ್ವಿ ಅಂಗನವಾಡಿಯು ಯಾರು ಸರ್ಕಾರಿ ನೌಕರರಿಗೆ ಯಾರಿಗೂ ಕೂಡ ಸಂಬಳಗಳಿಲ್ಲ ಆಮೇಲೆ ಒಂದ್ ಕಡೆ ಅದೆಂಥದ್ದು ಈ ಜಾತಿ ಗಣತಿ ಜಾತಿ ಗಣತಿ ಅಂತಾರೆ ಅದು ಅದು ಎಷ್ಟು ನೀವು ಗುತ್ತಿಗೆದಾರರ ಪರಿಸ್ಥಿತಿ ನೀವು ಕೇಳಬೇಡಿ ನೀವು ಸರ್ಕಾರ ಬಂದಾಗಿಂದ ಅದೆಂಥದ್ದು ನಲ್ವತ್ತು ಪರ್ಸೆಂಟು ಐವತ್ತು ಪರ್ಸೆಂಟು ಸರ್ಕಾರ ಅಂತ ಇಲ್ಲಿನ ಸರ್ಕಾರದ ಮೇಲೆ ಆಪಾದನೆ ಮಾಡೋದು ಇನ್ನ ಗುತ್ತಿಗೆದಾರರಿಗೆ ಇಲ್ಲಿವರೆಗೂ ಕೂಡ ಮೂವತ್ತ್ ಸಾವಿರ ಗುತ್ತಿಗೆದಾರರು ಇದ್ದಾರೆ ರಾಜ್ಯದಲ್ಲಿ ಆ ಒಂದೂವರೆ ಲಕ್ಷ ಕೋಟಿ ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡಿಲ್ಲ ಮಾಡಿಲ್ಲ ಶತಾಬ್ದಿ ವರ್ಷ ಮಾಡ್ತಿರುವಾಗ ಈ ಥರ ಒಂದೇನು ಸರ್ಕಾರಿ ಜಾಗಗಳಲ್ಲಿ ನಿಷೇಧ ಮಾಡೋದಕ್ಕೆ ಇಶ್ಯೂ ಡ ರಾಜ್ಯ ಸರ್ಕಾರ ವಿಚಾರಗಳು ಸಾಕಷ್ಟಿದೆ ಜನ ಹೋಗುವ ಜನ ಕೊಟ್ಟಿದ್ದಾರೆ ಪ್ರತಿ ಸಂದರ್ಭದಲ್ಲೂ ಒಂದ್ ತಿಂಗ್ಳು ಅದ್ಯಾವುದೋ ಜಾತಿಗಳ ಚರ್ಚೆ ಅದು ಇಲ್ಲೇ ಸತ್ ಹೋಗ್ತಾ ಇದ್ದಂಗೆ ಮತ್ತಿನ್ನೊಂದು ಇವಾಗ ಆರ್ ಎಸ್ ಎಸ್ ಇವರೇ ವಿಷಯ ಉಂಟಾಗದು ಆರ್ ಎಸ್ ಎಸ್ ನಮ್ ಭಾರತ ದೇಶವನ್ನ ಕಟ್ತಕ್ಕಂಥದಕ್ಕೆ ತನದಾದಂಥ ಸ್ವಯಂ ಸಂಘದಿಂದ ಯಾವುದೇ ರೀತಿ ಏನಾಗಿಲ್ಲ ನಮ್ಮ ದೇಶಕ್ಕೆ ಆರ್ ಎಸ್ ಎಸ್ ಕಡೆಯಿಂದ ಬದಲಾಗಿ ಏನಾದರೂ ಆಗಿದ್ರೂ ಒಳ್ಳೇದಾಗಿದೆ ಈಗ ಅವ್ರ ಮೇಲೂ ಇವಾಗ ಈ ರೀತಿ ಸಾಧಿಸ್ಕೊಂಡು ಹೋಗೋದಿದ್ದು ಅರ್ಥ ಇದೆ ಸಾಕಷ್ಟು ವಿಚಾರಗಳಿದೆ ರಾಜ್ಯದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿ ರೈತರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿ ಅಲ್ಲೆಲ್ಲೋ ನಾವು ಕಲಬುರಗಿಗೆ ಹೋಗಿದ್ದು ಜನತಾದಳದವ್ರೆ ಫಸ್ಟ್ ಹೋಗಿದ್ದು ಕಲಬುರ್ಗಿಗೆ ಹೋದ್ವು ಬೀದರ್ ಹೋದವು ಯಾದಗಿರಿ ಹೋದ್ವು ಆಯಿತು ಇಲ್ಲಿವರೆಗೂ ಜಾಯಿಂಟ್ ಸರ್ವೆಗಳು ನಡೆದಿಲ್ಲ ಇಲ್ಲಿವರೆಗೂ ರೈತರಿಗೆ ಹೆಕ್ಟರ್ ಜಮೀನ್ ಇಪ್ಪತ್ತೈದು ಸಾವಿರ ಏನು ಕೊಡಬೇಕು ರೈತರು ಬೇಡಿಕೆ ಇಟ್ಟಿತ್ತು ಇವತ್ತು ಎಷ್ಟು ಕೊಟ್ಟಿದ್ದಾರೆ ಬರೀ ಘೋಷಣೆ ಮಾಡಿ ಬಂದಿದ್ದಾರೆ ಈ ಸರ್ಕಾರ ಬರೀ ಘೋಷಣೆಗೆ ಸೀಮಿತ ಅಷ್ಟೇ ಇಲ್ಲಿವರೆಗೂ ಏನಾದ್ರು ಒಂದು ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ಅತಿವೃಷ್ಟಿಯಿಂದ ಸಮಸ್ಯೆ ಆಗಿರ್ತಕ್ಕಂಥ ರೈತರಿಗೆ ಬೆಳೆ ಎಲ್ಲ ನಾಶ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ ದಿನಾಳಿಗೆ ಇದ್ರೆ ಇಷ್ಟು ಡೈವರ್ಟ್ ಮಾಡ ಜಾತಿ ಗಣತಿ ಮುಗೀತು ಮತ್ತೆ ಯಾಕಪ್ಪ ಜಾತಿ ಗಣತಿ ಇನ್ನೇ ಒಂದು ರಿಪೋರ್ಟ್ ಮಾಡಿದ್ರಲ್ಲ ನೂರ ಎಂಬತ್ತು ಕೋಟಿ ಖರ್ಚು ಮಾಡಿದ ತಕ್ಷಣ ಬಿಡುಗಡೆ ಮಾಡ್ಬೋದಲ್ವಾ ಅದನ್ನೇ ಕುಚ್ಚು ಮನೆ ಮಾಡ್ತೀವಿ ಜನರ ಟ್ಯಾಕ್ಸ್ ಮನೆಯಲ್ಲಿ ಖರ್ಚು ಅದು ಜಾತಿ ಗಣತಿ ಕಳೆದ ಅದನ್ನೇ ಬಿಟ್ಟಿಲ್ಲ ನೀವು ಎರಡು ಕೋಟಿ ಮನೆಗಳ ರೀಚ್ ಔಟ್ ಆಗತ್ತಾಗ್ತದ ಮಾಡ್ತಾ ಇದೀರ ಹೋಗ್ಲಿ ಅಂದಿನ ಈ ಟೀಚರ್ಸ್ಗೆ ರಜಾ ಇತ್ತು ಮಾಡ್ತಾ ಇದ್ದೀವಿ ಏನ್ರಿ ರಜಾ ಮುಗಿದೋಯ್ತು

ಎರಡೂ ಪಕ್ಷಗಳು ಒಟ್ಟಾಗಿ ಒಗ್ಗಟ್ಟಾಗೆ ನಮ್ಮ ಕರ್ನಾಟಕ ರಾಜ್ಯವನ್ನ ಮುಂದಿನ ದಿನಗಳಲ್ಲಿ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರ ಮಾಡಿ ಬಹಳ ಗಟ್ಟಿಂದು ಹೊರಟಿದೀವಿ ಅದು ಭಗವಂತ ನಿತ್ಯ ಜನರ ಆಶೀರ್ವಾದ ನಮ್ಗೆ ಗೊತ್ತಿಲ್ಲ ನಾ ಅಡಿಗೆ ಅವರು ಚಿತ್ರರಂಗದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿರ್ತಕ್ಕಂಥ